ಇನ್ನೂ ಒಂದು ಸ್ವಲ್ಪ ತಿರುಗಿಸ್ಲ. ಹ್ಮ್ ಬಿಡು.
ಗುರುವಿನ ವಾಕ್ಯವನ್ನು ಗುಣವಂತ ಪಾಲಿಸಿದೆ. ಗುರುವಿನ ವಾಕ್ಯವನ್ನು ಗುಣವಂತ ಪಾಲಿಸಿದೆ. ದಾರಿದೀಪವು ನೀನು, ಧರಣಿ ಪಾಲಿಪ ದಾರಿದೀಪವು ನೀನು, ಧರಣಿ ಪಾಲಿಪ ಗುರುವೇ ಗುರುವೇ ರಾಮಕೃಷ್ಣ ನಮಿಸುವೆನು ಗುರು ಗುರುವೇ ರಾಮಕೃಷ್ಣ. ಚರಣ ಸೇವೆಯ ಮಾಡು, ಚಲುವ ಬಾಳನು ನೀಡು. ಚರಣ ಸೇವೆಯ ಮಾಡು, ಚಲುವ ಬಾಳನು ನೀಡು. ನಡತೆಯನ್ನು ಸರಿ ಮಾಡು, ನನ್ನೊಡೆಯ ಕೃಪೆ ಮಾಡು. ನಡತೆಯನ್ನು ಸರಿ ಮಾಡು, ನನ್ನೊಡೆಯ ಕೃಪೆ ಮಾಡು. ಶ್ರೀ ಗುರುವೇ ರಾಮಕೃಷ್ಣ ನಮಿಸುವೆನು ಗುರು ಶ್ರೀ ಗುರುವೇ ರಾಮಕೃಷ್ಣ.
ನನ್ನಲ್ಲಿ ಒಂದಾಗು ಮನವೆಲ್ಲ ನೀನಾಗು, ನನ್ನಲ್ಲಿ ಒಂದಾಗು ಮನವೆಲ್ಲ ನೀನಾಗು, ಮತಿಯಲ್ಲಿ ನಿರುತಾಗು ಯತಿ ನೀನು ನೆಲೆಯಾಗು, ಮತಿಯಲ್ಲಿ ನಿರುತಾಗು ಯತಿ ನೀನು ನೆಲೆಯಾಗು. ಶ್ರೀ ಗುರುವೇ ರಾಮಕೃಷ್ಣ ನಮಿಸುವೆನು ಗುರು ಪೂರ್ಣ, ಶ್ರೀ ಗುರುವೇ ರಾಮಕೃಷ್ಣ. ರಾಮಕೃಷ್ಣ ಗುರುವೇ ಉಸಿರಾಗು ನನ್ನೊಡೆಯ, ರಾಮಕೃಷ್ಣ ಗುರುವೇ ಉಸಿರಾಗು ನನ್ನೊಡೆಯ, ನಾವ ನಂಬಿದ ಬಾಳ ಬೆಳಕಾಗು ಸದ್ಗುರುವೆ, ನಾವ ನಂಬಿದ ಬಾಳ ಭವಬಾಧೆ ಕಳೆ ಗುರುವೆ, ಭವಬಾಧೆ ಕಳೆ ಪ್ರಭುವೆ. ಶ್ರೀ ಗುರುವೇ ರಾಮಕೃಷ್ಣ ನಮಿಸುವೆನು ಗುರು ಪೂರ್ಣ, ಶ್ರೀ ಗುರುವೇ ರಾಮಕೃಷ್ಣ, ಶ್ರೀ ಗುರುವೇ ರಾಮಕೃಷ್ಣ, ಶ್ರೀ ಗುರುವೇ ರಾಮಕೃಷ್ಣ ನಮಿಸುವೆನು
ಗುರುಪುತ್ರ. ನೋಡ್ರಿ, ಇದು ಶ್ರೀ ಗುರುವೇ ರಾಮಕೃಷ್ಣ ನಮಿಸುವೇನು ಗುರುಪುತ್ರ ಅಂತ. ಅದು ಒಂದು ಮಗುವಾಗಿ ನಿರ್ಮಾಣ ಆಯಿತು. ಅದನ್ನ ತಾಯಂದಿರು ಅಲಂಕಾರ ಮಾಡಿ ಆ ಮಗುವನ್ನು ಶೃಂಗರಿಸಿ ತಮ್ಮ ಮುಂದೆ ಆ ಮಗುವನ್ನು ತಂದು ನಿಲ್ಲಿಸಿದ್ದಾರೆ. ಇನ್ನು ಎರಡನೆಯದಾಗಿ ಅದರ ಮುಂದಿನದನ್ನು ಕೂಡ ಹಾಡ್ತಾರೆ. ದಯವಿಟ್ಟು ಅಮ್ಮ, ನಿಮಗೆ ಕೈ ಮುಗಿತೀನಿ, ನೀವೆಲ್ಲರೂ ಇಲ್ಲಿ ಕುಳಿತು ಕೇಳಿದರೆ, ಇವತ್ತೊಂದು ದಿನ ಕುಳಿತು ಕೇಳಿದರೆ ಇವರು ಹಾಡಿದ್ದಕ್ಕೂ ಗುರುಗಳ ಹಾಡು ಇಲ್ಲಿ ಬಂದದ್ದಕ್ಕೂ ಸಾರ್ಥಕ ಆಕತಿ ನೋಡ್ರಿ. ದಯವಿಟ್ಟು ನಿಮಗ ಗುರುನಾಥ ಈ ಒಂದು, ನೀವು ನಮಗೇನೂ ಕೊಡೋದು ಬೇಡಮ್ಮ, ನಿಮ್ಮ ಭಕ್ತಿ ಪ್ರೀತಿ ಅಷ್ಟೇ, ಒಂದು ಹಾಡಿಗೊಂದು ಚಪ್ಪಾಳೆ ಇಷ್ಟು ಸಾಕು.
ಇಲ್ಲ ಹಾಡ್ತಾರ. ಏನೇನು ಕಂಟಿನ್ಯೂ
ये स्टोरी बोले क्या बोले नहीं महाराज चुप था गाना बोले को बोले और दोनों बहु उसने उसने उसका तो आधार बोलते नहीं जाती वो हद जाते दुकान जाती
ಹಾ, ನೀರ್ ಕೈ ಹೊರಗೆ ಕೇಳಿಸ್ತದ, ಕೇಳಿಸ್ತತ್ರಿ ಹೊರಗೆಲ್ಲ? ಇಲ್ಲಿ ಕೇಳಿಸ್ತದ ಹಾಡ? ಹ್ಮ್ ಹ್ಮ್
ए
ಜಲ್ದಿ ಜಲ್ದಿ. ಹ್ಮ್
ಜಯ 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 ಜಗದೀಶ ಗುರುವರ ಶ್ರೀ ಲಕ್ಷ್ಮೇಶ. ಜಯ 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 ಜಗದೀಶ ಗುರುವರ ಶ್ರೀ ರಾಮಕೃಷ್ಣ ಮಾತಾ ನರಸಿಂಹೇಶ ದಾತ ರಾಮಕೃಷ್ಣ ಮಾತಾ ನರಸಿಂಹೇಶ ದಾತ. ನಮಿಸುವೆವು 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 ಗುರುವರ, ನಮಿಸುವೆವು ನಮಿಸುವೆವು ನಮಿಸುವೆವು. ಜಯ ಜಯ ಜಗದೀಶ ಗುರುವರ ಶ್ರೀ ಜಯ ಜಯ ಜಗದೀಶ ಗುರುವರ ಶ್ರೀ. ಅಂದ ಚಂದದಿ ಬಂದು ಎಲ್ಲಟಿ ತೀರ್ಥದಿ ನಿಂತೆ, ಗುರುವಿನಲ್ಲಿ ಒಂದಾಗಿ ಪರಬ್ರಹ್ಮನಾದೆ. ಅಂದ ಚಂದದಿ ಬಂದು ಎಲ್ಲಟಿ ತೀರ್ಥದಿ ನಿಂತೆ, ಗುರುವಿನಲ್ಲಿ ಒಂದಾಗಿ ಪರಬ್ರಹ್ಮನಾದೆ. ಪರಮ ಭಾಗವತೋತ್ತಮ ಗುರುವರನೇ ನಿನ್ನ ಕಣ್ತುಂಬಿಕೊಂಡಿರುವೆ ಆನಂದವೇ ಆನಂದ, ಕಣ್ತುಂಬಿಕೊಂಡಿರುವೆ ಆನಂದವೇ ಆನಂದ. ಜಯ ಜಯ ಜಗದೀಶ
ಗುರುವರ ಶ್ರೀ ಲಕ್ಷ್ಮೇಶ ಜಯ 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 ಜಗದೀಶ ಗುರುವರ ಶ್ರೀ ಲಕ್ಷ್ಮೇಶ. ಸಂತರಿಗೆ ಶರಣರಿಗೆ ನೀನೇ ಆಧಾರ, ಸಂಸಾರಿಗಳಿಗೆ ನೀನೇ ಸುಖಸಾರ. ಸಂತರಿಗೆ ಶರಣರಿಗೆ ನೀನೇ ಆಧಾರ, ಸಂಸಾರಿಗಳಿಗೆ ನೀನೇ ಸುಖಸಾರ. ಗುರುವರನೇ ನಿನ್ನ ಹೇಗೆ ವರ್ಣಿಸಲಿ, ಆದಿಶೇಷನಿಗೂ ಅಸಗಳವಿ ಕಾರ್ಯ, ಆದಿಶೇಷನಿಗೂ ಅಸಗಳವಿ ಕಾರ್ಯ. ಜಯ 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 ಜಗದೀಶ ಗುರುವರ ಶ್ರೀ ಲಕ್ಷ್ಮೇಶ, ಜಯ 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 ಜಗದೀಶ ಗುರುವರ ಶ್ರೀ ಲಕ್ಷ್ಮೇಶ. ಗುರುವರನೇ ನೀನು ಮೆಟ್ಟುವ ಮೆಟ್ಟುಗಳಾಗಿ, ಸದ್ಗುರುವೇ ನಿನ್ನ ಶಯನದ ಹಾಸಿಗೆಯಾಗಿ. ಗುರುವರನೇ ನೀನು ಮೆಟ್ಟುವ ಮೆಟ್ಟುಗಳಾಗಿ, ಸದ್ಗುರುವೇ ನಿನ್ನ ಶಯನದ ಹಾಸಿಗೆಯಾಗಿ. ಕಣ್ತುಂಬ ನಿನ್ನ ನೋಡುವ ಭಾಗ್ಯವ ನೀಡು, ಆನಂದದಲ್ಲಿ ನಿನ್ನ ಮಡಿಲಲ್ಲಿ ಅಂತ್ಯವ ನೀಡು, ಆನಂದದಲ್ಲಿ ನಿನ್ನ ಮಡಿಲಲ್ಲಿ ಅಂತ್ಯವ ನೀಡು. ಜಯ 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 ಜಗದೀಶ ಗುರುವರ ಶ್ರೀ ಲಕ್ಷ್ಮೇಶ, ಜಯ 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 ಜಗದೀಶ ಗುರುವರ ಶ್ರೀ ಲಕ್ಷ್ಮೇಶ. ರಾಮ ಕೃಷ್ಣ ಮಾತಾ ನರಸಿಂಹೇಶ ದಾತ, ರಾಮ ಕೃಷ್ಣ ಮಾತಾ ನರಸಿಂಹೇಶ ದಾತ. ನಮಿಸುವೆವು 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 ಗುರುವರ, ನಮಿಸುವೆವು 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 ಗುರುವರ. ಜಯ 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 ಜಗದೀಶ ಗುರುವರ ಶ್ರೀ ಲಕ್ಷ್ಮೇಶ, ಜಯ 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 ಜಗದೀಶ ಜಗದೀಶ ಜಗದೀಶ. ರಾಮಕೃಷ್ಣ ಎಂಬ
ಅನ್ರಿ.
ಬಂಗಾರದಲ್ಲಿ.
ನರಸಿಂಹೇಶನ ಮುದ್ದಿನ ಮರಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ. ನರಸಿಂಹೇಶನ ಮುದ್ದಿನ ಮರಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ. ಭಕುತರ ಮನದಲ್ಲಿ ನಲಿಯುವ ದೊರೆಯೇ, ಭಕುತರ ಮನದಲ್ಲಿ ನಲಿಯುವ ದೊರೆಯೇ, ನಗು ನಗುತ್ತಲಿ ನೀನಿರುವೆ ಗುರುವೇ, ನಗು ನಗುತ್ತಲಿ ನೀನಿರುವೆ ಗುರುವೇ. ನರಸಿಂಹೇಶನ ಮುದ್ದಿನ ಮರಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ. ತಾಯಿಯ ಪ್ರೇಮ ತಂದೆಯ ಪ್ರೀತಿ, ತಾಯಿಯ ಪ್ರೇಮ ತಂದೆಯ ಪ್ರೀತಿ, ಬಂಧು ಬಳಗದ ವಾತ್ಸಲ್ಯವನ್ನು, ಬಂಧು ಬಳಗದ ವಾತ್ಸಲ್ಯವನ್ನು, ಮೀರಿದ ಮಧುವನ್ನು ನೀಡಿದ ತಂದೆ, ಮೀರಿದ ಮಧುವನ್ನು ನೀಡಿದ ತಂದೆ, ಉಸಿರಾಗಿರು ನೀ ಎನ್ನಯ ಪ್ರಭುವೇ, ಉಸಿರಾಗಿರು ನೀ ಎನ್ನಯ ಶಿಶುವೇ. ನರಸಿಂಹೇಶನ ಮುದ್ದಿನ ಮರಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ. ಭಕುತಿಯ ಮಾರ್ಗವ ತೋರುತ್ತಲಿಂದು, ಭಕುತಿಯ ಮಾರ್ಗವ ತೋರುತ್ತಲಿಂದು, ನಾಮದ ಮಹಿಮೆಯ ನೀಡಿದೆ ನಮಗೆ, ನಾಮದ ಮಹಿಮೆಯ ನೀಡಿದೆ ನಮಗೆ. ಸಂತರ ಸಂಗದೊಳಿರಿಸಿ ನಮಗೆ, ಸಂತರ ಸಂಗದೊಳಿರಿಸಿ ನಮಗೆ, ಸ್ವರ್ಗವ ತೋರಿದ ಸಮರ್ಥ ಗುರುವೇ, ಸ್ವರ್ಗವ ತೋರಿದ ಸಮರ್ಥ ಪ್ರಭುವೇ. ನರಸಿಂಹೇಶನ ಮುದ್ದಿನ ಮರಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ. ಪರಮ ಪವಿತ್ರನು ನೀನು ಪ್ರಭುವೇ, ಪರಮ ಪವಿತ್ರನು ನೀನು ಪ್ರಭುವೇ, ಮುಕುತಿಯ ನೀಡುವ ಎನ್ನಯ ಗುರುವೇ, ಮುಕುತಿಯ ನೀಡುವ ಎನ್ನಯ ಗುರುವೇ. ಶಾಶ್ವತ ಸುಖವನ್ನು ನೀಡುತ್ತ ನಿನ್ನ, ಶಾಶ್ವತ ಸುಖವನ್ನು ನೀಡುತ್ತ ನಿನ್ನ ಅಪ್ಪುಗೆಯಲ್ಲಿಡು ಎನ್ನನು ಗುರುವೇ, ಅಪ್ಪುಗೆಯಲ್ಲಿಡು ಎನ್ನನು ಪ್ರಭುವೇ. ನರಸಿಂಹೇಶನ ಮುದ್ದಿನ ಮರಿಯೇ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ, ರಾಮಕೃಷ್ಣ ಎಂಬ, ರಾಮಕೃಷ್ಣ ಎಂಬ, ರಾಮಕೃಷ್ಣ ಎಂಬ ಬಂಗಾರ ಗಿಳಿಯೇ.